FM ನ್ಯೂಸ್ಗೆ ಸ್ವಾಗತ. ನಾನು ಭಾರ್ಗವಿ. ಇದೀಗ ಬಂದ ಸುದ್ದಿ. ಹಿಂದೂಗಳ ಆಚರಣೆಯ ವಿಶೇಷ ಹಬ್ಬ ನವರಾತ್ರಿ. ದುಷ್ಟರನ್ನ ಶಿಕ್ಷಿಸಿ ಶಿಷ್ಟರನ್ನ ರಕ್ಷಿಸುವ ತಾಯಿ ದುರ್ಗೆಯ ಪವಿತ್ರ ಆರಾಧನೆ. ಅದೇ ರೀತಿ ದಸರಾ ಉತ್ಸವದ ಅಂಗವಾಗಿ ವಿಜಯಪುರ ನಗರದ ಜೋರಾಪುರ್ ಪೇಟ್ ಕುಂಬಾರಗಲ್ಲಿಯಲ್ಲಿ ಶ್ರೀ ಗುರುಶಕ್ತಿ ತರುಣ ಸಂಘದಿಂದ 5 ದಿನಗಳ ಕಾಲ ವಿಶೇಷ ಪೂಜೆ ವಿವಿಧ ವಿಶೇಷ ರೀತಿ ಸಾಂಪ್ರದಾಯಿಕತೆಯಿಂದ ನಡೆಸಲಾಗುತ್ತದೆ. ಇದೇ ದಿನಾಂಕ 7/10/2024ರ ಸೋಮವಾರ ದಿನದಂದು ದೇವಿ ಮೂರ್ತಿಯ ಭವ್ಯ ಮೆರವಣಿಗೆ ಹಾಗೂ ಪ್ರತಿಷ್ಠಾಪನೆ. ಅದೇ ರೀತಿಯಾಗಿ ದಿನಾಂಕ 8/10/2024ರಂದು ಬೆಳಗ್ಗೆ 5:30 ಗಂಟೆಗೆ ಕಾಕಡ ಆರತಿ, ಬೆಳಗ್ಗೆ 6ರಿಂದ 7 ಗಂಟೆಗೆ ಅಭಿಷೇಕ ಹಾಗೂ ಪೂಜೆ, ಸಾಯಂಕಾಲ 6 ಗಂಟೆಗೆ ಪೂಜೆ ಹಾಗೂ ಗಜವಾಹನೋತ್ಸವ ಮತ್ತು ಉಂಜಾಲ ಸೇವೆ ಮತ್ತು ವಿಠ್ಠಲ ಮಂದಿರ ಸಂತ ಮಂಡಳಿ ವತಿಯಿಂದ ಭಜನಾ ಕಾರ್ಯಕ್ರಮ ಆಯೋಜಿಸಲಾಗಿದೆ. ಅದೇ ರೀತಿಯಾಗಿ ಬೆಳಗ್ಗೆ 5:30 ಗಂಟೆಗೆ ಕಾಕಡ ಆರತಿ, ಬೆಳಗ್ಗೆ 6ರಿಂದ 7 ಗಂಟೆಗೆ ಅಭಿಷೇಕ ಹಾಗೂ ಪೂಜೆ, ಸಾಯಂಕಾಲ 6 ಗಂಟೆಗೆ ಪೂಜೆ ಹಾಗೂ ಅಶ್ವವಾಹನೋತ್ಸವ ಮತ್ತು ಉಂಜಾಲ ಸೇವೆ ಮತ್ತು ಕುಮಾರಿ ಸಮೃದ್ಧಿ ಕುಲಕರ್ಣಿ ವತಿಯಿಂದ ಭರತನಾಟ್ಯ ಕಾರ್ಯಕ್ರಮ ಆಯೋಜನೆ. ಅದೇ ರೀತಿಯಾಗಿ ದಿನಾಂಕ 10/10/2024ರಂದು ಬೆಳಗ್ಗೆ 5:30 ಗಂಟೆಗೆ ಕಾಕಡ ಆರತಿ, ಬೆಳಗ್ಗೆ 6ರಿಂದ 7 ಗಂಟೆಗೆ ಅಭಿಷೇಕ ಹಾಗೂ ಪೂಜೆ, ಸಾಯಂಕಾಲ 6 ಗಂಟೆಗೆ ಪೂಜೆ ಹಾಗೂ ವೃಷಭ ವಾಹನೋತ್ಸವ ಮತ್ತು ಉಂಜಾಲ ಸೇವೆ ಮತ್ತು ಶ್ರೀ ಕೃಷ್ಣ ಹರಿದಾಸರ ವತಿಯಿಂದ ಕೊಳಲು ಸೇವೆ. ಅದೇ ರೀತಿಯಾಗಿ ದಿನಾಂಕ 11/10/2024ರಂದು ಬೆಳಗ್ಗೆ 5:30 ಗಂಟೆಗೆ ಕಾಕಡ ಆರತಿ, ಬೆಳಗ್ಗೆ 6ರಿಂದ 7 ಗಂಟೆಗೆ ಅಭಿಷೇಕ ಹಾಗೂ ಪೂಜೆ, ಸಾಯಂಕಾಲ 7 ಗಂಟೆಗೆ ಪೂಜೆ ಹಾಗೂ ಸುಮಂಗಲೆಯರಿಂದ ಕುಂಕುಮಾರ್ಚನೆ, ಸಿಂಹ ವಾಹನೋತ್ಸವ ಮತ್ತು ಉಂಜಾಲ ಸೇವೆ ಹಾಗೂ ಅನ್ನಪ್ರಸಾದ ವಿತರಣೆ ಕಾರ್ಯಕ್ರಮ ಆಯೋಜನೆ. ದಿನಾಂಕ 12/10/2024ರಂದು ಮಹಾನವಮಿ ಮಧ್ಯಾಹ್ನ 12 ಗಂಟೆಗೆ ಘಟ ವಿಸರ್ಜನೆ, ಉತ್ಸವ ಸಮರ್ಪಣೆ ಹಾಗೂ ಸಾಯಂಕಾಲ 7:45ಕ್ಕೆ ಬನ್ನಿ ವಿನಿಮಯ ಕಾರ್ಯಕ್ರಮಗಳು ಜರುಗಲಿವೆ. ಪವಿತ್ರ ಅಂಬಾಭವಾನಿಯ ತುಳಜಾಪುರದಲ್ಲೇ ನಡೆಯುವ ರೀತಿ ವಿಜಯಪುರ ನಗರದ ಜೋರಾಪುರ್ ಪೇಟ್ ಸರ್ಕಾರಿ ಶಾಲೆ ನಂಬರ್ 10ರ ಹಿಂದುಗಡೆ ಗ್ಯಾಂಗ್ ಬೌಡಿ ರೋಡ್ ಹೊಸ ಕುಂಬಾರ್ ಗಲ್ಲಿಯಲ್ಲಿ ಶ್ರೀ ಗುರುಶಕ್ತಿ ತರುಣ ಸಂಘದಿಂದ ವಿಶಿಷ್ಟ ರೀತಿಯಲ್ಲಿ ಸಾಂಪ್ರದಾಯಿಕ ಪೂಜಾ ವಿಧಿವಿಧಾನಗಳು ನವರಾತ್ರಿ ಅಂಗವಾಗಿ ಜರುಗಲಿದ್ದು, ವಿಜಯಪುರದ ಸಮಸ್ತ ಭಕ್ತಾದಿಗಳು ಈ ಒಂದು ಸಾಂಪ್ರದಾಯಿಕ ವಿಶೇಷ ಉತ್ಸವದಲ್ಲಿ ಪಾಲ್ಗೊಂಡು ದೇವಿಯ ದರ್ಶನವನ್ನ ಪಡೆದುಕೊಳ್ಳಿ.